ಯೂಟ್ಯೂಬ್ ಚಾನಲ್ಗೆ ಆರ್ಥಿಕ ವಾತಂತ್ರ ಸ್ವಾಗತ ಸುಸ್ವಾಗತ ಎಲ್ಲರಿಗೂ ಶುಭ ಮುಂಜಾನೆ ಇಂದು ಭಾನುವಾರದ ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿಗೆ ವಿಶೇಷವಾಗಿ ಅರ್ಚನೆ ಧೂಪ ದೀಪ ನೈವೇದ್ಯ ಮತ್ತು ಮಹಾಮಂಗಳಾರತಿ ಇರುತ್ತದೆ ದಯವಿಟ್ಟು ಎಲ್ಲ ಭಕ್ತಾದಿಗಳು ತಪ್ಪದೆ ಇಂದಿನ ಪೂಜೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ ತಪ್ಪದೆ ಎಲ್ಲರೂ ಲೈಕ್ ಸಬ್ಸ್ಕ್ರೈಬ್ ಕಮೆಂಟ್ ಮತ್ತು ತಪ್ಪದೆ ಶೇರ್ ಮಾಡಿ ಎಲ್ಲರಿಗೂ ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಆರ್ಥಿಕವಾದಂಥ ಸ್ವಾಗತ ಸುಸ್ವಾಗತ ಎಲ್ಲರೂ ತಪ್ಪದೆ ನಮ್ಮ ಚಾನಲನ್ನು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮತ್ತು ತಪ್ಪದೇ ಕಮೆಂಟ್ ಮಾಡಿ ಎಲ್ಲರಿಗೂ ಧನ್ಯವಾದಗಳು ಇಂದು ಭಾನುವಾರದ ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿಗೆ ವಿಶೇಷವಾಗಿ ಅರ್ಚನೆ ಧೂಪ ದೀಪ ನೈವೇದ್ಯ ಮತ್ತು ಮಹಾಮಂಗ್ಲಾತಿವಿರುತ್ತದೆ ದಯವಿಟ್ಟು ಎಲ್ಲ ಭಕ್ತಾದಿಗಳು ತಪ್ಪದೆ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರ ಬೇಕಾಗಿ ವಿನಂತಿ ಎಲ್ಲರೂ ತಮ್ಮ ತಮ್ಮ ಗೋತ್ರ ನಕ್ಷತ್ರ ರಾಶಿ ತಮ್ಮ ತಮ್ಮ ಹೆಸರುಗಳನ್ನು ತಮ್ಮ ಮನಸ್ಸಲ್ಲಿ ಹೇಳಿಕೊಳ್ಳಬೇಕಾಗಿ ವಿನಂತಿ ತಪ್ಪದೆ ಎಲ್ಲರೂ ಓಂ ವಿಶ್ವ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ ಮತ್ತೊಮ್ಮೆ ಎಲ್ಲರಿಗೂ ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಆರ್ಥಿಕ ವಾತಂತ್ರ ಸ್ವಾಗತ ಸುಸ್ವಾಗತ ಎಲ್ಲರಿಗೂ ಶುಭ ಮುಂಜಾನೆ ನಿಮ್ಮೆಲ್ಲರ ಸಹಕಾರ ನಮಗೆ ಆದ್ಯತೆ ದಯವಿಟ್ಟು ಎಲ್ಲರೂ ತಪ್ಪದೆ ಸಹಕರಿಸಿ ಎಲ್ಲರೂ ತಪ್ಪದೆ ಒಂದು ಸಾರಿ ಕೃಪೆಗೆ ದೇವಾಲಯಕ್ಕೆ ಭೇಟಿ ನೀಡಬೇಕಾಗಿ ವಿನಂತಿ ಹಾಗೂ ಈಶ್ವರನ ಕೃಪಾ ಕಟಾಕ್ಷಕ್ಕೆ ಪಾತ್ರ ಬೇಕಾಗಿ ವಿನಂತಿ ಎಲ್ಲರೂ ತಪ್ಪದೆ ಓಂ ನಮ ಶಿವ ಎಂದು ಕಮೆಂಟ್ ಮಾಡಿ ಅಥವಾ ಹರ ಹರ ಮಹಾದೇವ್ ಎಂದು ಕಮೆಂಟ್ ಮಾಡಿ ಎಲ್ಲರೂ ತಪ್ಪದೆ ಲೈಕ್ ಶೇರ್ ಕಮೆಂಟ್ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಲ್ಲರಿಗೂ ಧನ್ಯವಾದಗಳು ಇನ್ನೇನು ಕಿಲಿವೆ ಕ್ಷಣಗಳಲ್ಲಿ ಸ್ವಾಮಿಗೆ ಪೂಜೆ ಪ್ರಾರಂಭವಾಗುತ್ತದೆ ದಯವಿಟ್ಟು ಎಲ್ಲ ಭಕ್ತಾದಿಗಳು ನಿರೀಕ್ಷಿಸಬೇಕಾಗಿ ವಿನಂತಿ ನೆಂಪಟ್ರೆ ಆಯ್ತು ಸ್ವಾಮಿ ಅಯ್ಯಪ್ಪಗಳ ಗಲಾಡ ಬಗ್ಗೆ ನಿಂತ್ಕೊಳ್ಳಿ ಎಲ್ಲರೂ ಪೂಜೆ ಆಗುತ್ತೆ ಮಂಗಳಾರತಿ ಆಗುತ್ತೆ ಬನ್ನಿ ಬಗ್ಗೆ ನಿಂತ್ಕೊಳ್ಳಿ ಮಾತಾಡ್ತಾ ಇರಬೇಡಿ ತಪ್ಪದೆ ಎಲ್ಲರೂ ಓಂ ವಿಶ್ವ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ ಪ್ರಾರ್ಥನೆ ಮಾಡಬೇಕು ಕಾಮೆಂಟನ್ನು ಎಲ್ಲರೂ ಮನಸ್ಸಿನಲ್ಲಿ ಓಂ ವಿಶ್ವ ಎಂದು ಪ್ರಾರ್ಥನೆ ಮಾಡಿ ಅಂತ ಹೇಳಿದೆ ಎಲ್ಲರೂ ಮನಸ್ಸಾರ ಸ್ವಾಮಿಯನ್ನು ದರ್ಶಿಸಿ ಎಲ್ಲರೂ ಮನಸ್ಸನಾರೇ ಸ್ವಾಮಿಯನ್ನು ದರ್ಶನ ಮಾಡಿ ಇಂದು ಬೆಳಗಿನ ಜಾವ ಸ್ವಾಮಿಯ ದರ್ಶನವಾಗುತ್ತಿದೆ ಎಲ್ಲರಿಗೂ ಇದು ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಇಂದು ಬೆಳಗಿನ ಜಾವದ ದರ್ಶನ ದಯವಿಟ್ಟು ಎಲ್ಲರೂ ದರ್ಶನದಿಂದ ಕೃತಾಂತರಾಗಬೇಕಾಗಿ ಪ್ರಾರ್ಥನೆ

ಇಂದು ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿಗೆ ವಿಶೇಷವಾಗಿ ಅರ್ಚನೆ ದೂಪ ದೀಪ ನೈವೇದ್ಯ ಮತ್ತು ಮಹಾಮಂಗಳಾರತಿ ಇರುತ್ತದೆ ದಯವಿಟ್ಟು ಎಲ್ಲರೂ ತಪ್ಪದೆ ಸ್ವಾಮಿಯ ಪೂಜೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ ಹಾಗೂ ನಾಡಿನ ಸೋಮವಾರದ ಪ್ರಯುಕ್ತ ಸ್ವಾಮಿಗೆ ವಿಶೇಷವಾಗಿ ರುದ್ರಾಭಿಷೇಕವಿರುತ್ತದೆ ಬೆಳಗ್ಗೆ ಏಳು ಗಂಟೆಗೆ ಸರಿಯಾಗಿ ಬೆಳಗ್ಗೆ ಪ್ರಾತಃ ಕಾಲ ಏಳು ಗಂಟೆಗೆ ಪ್ರಾರಂಭವಾಗುತ್ತದೆ ದಯವಿಟ್ಟು ಎಲ್ಲ ಭಕ್ತಾದಿಗಳು ತಪ್ಪದೆ ಸ್ವಾಮಿಯ ಅಭಿಷೇಕದಲ್ಲಿ ಪಾಲ್ಗೊಳ್ಳಬೇಕಾದ ವಿನಂತಿ ಹಾಗೂ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಬೇಕಾಗಿ ವಿನಂತಿ ತಪ್ಪದೆ ಎಲ್ಲರೂ ನಾಡಿನ ಅಭಿಷೇಕದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ ಎಲ್ಲರಿಗೂ ಧನ್ಯವಾದಗಳು ಎಲ್ಲರಿಗೂ ಶುಭ ಮುಂಜಾನೆ ृभ्यो नमः पितृभ्यो नमः श्रीगुरुभ्यो नमः हरिः ॐ गणाना अन्त्वा वामहे कविं वामहे कविन्दवीनामुपमश्रमस्तमं ज्येष्ठराजं ब्रह्मणां ब्रह्मणस्पतः शृण्वन्नो दिभिस्सीदसाधनं श्रीमहागणपतये नमः

प्रणम सया परब्रह्म ऋषि परमात्मा नेता देवी गायत्री छन्दः प्राणायाम योगः ओम बोह ओम बोह ओम सो महास्तेत् चतुर्ये एकमकोडिव सयालि मिहि येनम् चर्यातो मा पूजोतेर सन्तब्रह्मं भोर वस्त्रं भोर वस्त्रं भोर वस्त्रं ओम शिवाभ्यं शोभने मुहूर्ते आदिपुर विज प्रहलादे श्री श्रोतराक वय्रुता मनमंत्रे कलयुगे पत्मे पादे जम्बुद्वीपे भरतवर्षे भरतखंडे दंडकारण्ये शाली दक्षिणतीरे शीवशत्म रामक्षेत्रे अस्मिन् वर्तमाने व्यवहारिके चांद्रमा प्रभुवादी सृष्टि सहस मध्ये श्रीमतो

वेदोद्रष्टोरष्टा कैसे ओम अस्ग गोत्रोद नापिला गोत्रोदवे विशाख नक्षत्रे नक्षत्रे मनोरथानक्षत्रे पंडीदेव विशाखा नक्षत्रे स्वातीरा हरिद्रान्षस आरित्रा नक्षत्रे कृतिक्षत्रे निनाम्य मनोरध नक्षत्रे दस नम्य शानक्षत्रे मूक्यम असन शायमस्ते रे विरे विष्टा कामे मोक्ष चतुर्दप प्राप्त सिद्धि हो ओम श्री काशी विश्वनाथ स्वामी देवता भोनम कृपाकडक्षक प्रपति सिद्धि रस्तो हो येन हन भन्दे मृत्युजयाय रुद्रा नीलकंठा शंभव अमृतेशाय शर्वाय महादेवाय नम महा, ओं पूर्वचिर्ते यूनाशेषिष्टा मो समस्त समे द्वारी काशी विश्वनाथ स्वामी माता महामेश्वरीदेवताभ्युन कष्टत्रिपूज क्या श्री

दैवी इस्वस्ति रस्तु नहा स्वस्तिर्मार्शे यहां उर्वद्वम् जिकातु कापयामि दुपमाकापयामि उपानत्रे महादेवताभ्यो नमः महानेवेतेन निवेदयामि ओम प्रणवस्य परब्रह्म परमात्मा देवता गायत्री छदः प्रणाय योगः ओम बो ओम बम सोम हंस सिंधु तस्य अरे नमो बोलिय श्री ओम प्राणाय स्वाहा

ಏನ್ ಆಕೆ ಹೋಗೋದು ಇಲ್ಲೇ ಇದ್ರಿ ಎಲ್ಲ ಗೊತ್ತು ಹಾಕ್ಟಾ ದೂರ ಅಂತ ಯಾರು ಬಂದಿಲ್ಲ ಆಯ್ತು ನೋಡ್ತೀನಿ ದೇವರಿದ್ದಾರೆ ಹ್ಮ್ ನಿಮ್ಗೆ ಅವ್ರು ಕೊಡ್ಬೇಕಾಯ್ತು ಅಂತ

हराय श्रीलोचनाय तस्ंगराय शिवाय दिवाय दिगंबराय तस्मै श्रीकाराय, नमः शिवाय विघ्नस्वूराय पिनाकस्ताय सनातनाय दिव्याय देवाय दिगंबराय तस्म श्रीकारा नम शिवाय

ಶ್ರೀ ಕೃಷ್ಣಾರ್ಪಣ ಶುಭವಾಗ್ಲಿ ಎಲ್ಲರಿಗೂ ವಂದನೆಗಳು ಹಾರ ಹಾರ ಎಲ್ಲರಿಗೂ ಓಂ ಶ್ರೀ ಕೃಷ್ಣಾರ್ಪಣ ನಮಸ್ತೆ ದಯವಿಟ್ಟು ಎಲ್ಲ ತಪ್ಪದೆ ಲೈಕ್ ಶೇರ್ ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ